ಪೊಲೀಸ್ ಠಾಣೆಗಳಿಗೆ ಜೀಪುಗಳು ಬೇಕಾಗಿದೆ. ರಾಜ್ಯದ ಗೃಹ ಸಚಿವರು ಚಿಂತಾಮಣಿಯ ಪೊಲೀಸ್ ಠಾಣೆಗಳಿಗೆ ಜೀಪುಗಳನ್ನು ನೀಡಬೇಕು ಅಂತ ಒತ್ತಾಯ. ನ್ಯೂಸ್ ಫೈವ್ಗೆ ಸ್ವಾಗತ. ವಾಣಿಜ್ಯ ನಗರಿ ಎಂದೇ ಹೆಸರುವಾಸಿಯಾಗಿರುವ ಚಿಂತಾಮಣಿ ನಗರದಲ್ಲಿ ಜನಸಂಖ್ಯೆ ದಿನೇ ದಿನೇ ಹೆಚ್ಚಾಗ್ತಿದ್ದು, ಕಳ್ಳತನ, ಅಪಹರಣಗಳು, ಅಪಘಾತಗಳು, ಅಪರಾಧಗಳ ಸಂಖ್ಯೆಯೂ ಹೆಚ್ಚಾಗ್ತಿದೆ. ಚಿಂತಾಮಣಿ ನಗರ ಭಾಗದಲ್ಲಿರುವ ನಗರ ಠಾಣೆಯಲ್ಲಿ ಒಬ್ಬ ಪೊಲೀಸ್ ಇನ್ಸ್ಪೆಕ್ಟರ್, ಇಬ್ಬರು ಸಬ್ ಇನ್ಸ್ಪೆಕ್ಟರ್ಗಳಿದ್ದು, ಒಂದೇ ಒಂದು ಜೀಪ್ನಲ್ಲಿ ನಗರ ಭಾಗದಲ್ಲಿ ಏನಾದರೂ ಘಟನೆಯಾದರೆ ಹೋಗಬೇಕಾಗಿದೆ. ಹಾಗಾಗಿ ಕೂಡಲೇ ರಾಜ್ಯದ ಗೃಹ ಸಚಿವರು ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರು ನಗರ ಠಾಣೆಗೆ ಕಾನೂನು ಸುವ್ಯವಸ್ಥೆ ಕಾಪಾಡಲು ಜೀಪುಗಳನ್ನು ನೀಡಬೇಕು ಅಂತ ಚಿಂತಾಮಣಿ ನಗರದ ವಾರ್ಡ್ ನಂಬರ್ ಹದಿನೇಳರ ನಗರಸಭಾ ಸದಸ್ಯರಾದ ಮೊಹಮ್ಮದ್ ಶಫೀಕ್ ಆಗ್ರಹಿಸಿದ್ದಾರೆ.
ತಮಗೆಲ್ಲ ತಿಳಿದಿರೋ ಪ್ರಕಾರ ತಾವು ಚಿಂತಾಮಣಿಯಲ್ಲಿ ಗಮನಿಸ್ಬೋದು. ಚಿಂತಾಮಣಿ ಅತಿ ಸೂಕ್ಷ್ಮ ಪ್ರದೇಶ ಅಂತ ಮೊದಲಿಂದ ಹೆಸರುವಾಗಿದೆ. ಅದರಿಂದ ನಮ್ಮ ಪೊಲೀಸ್ ಸಿಬ್ಬಂದಿ, ಮೊನ್ನೆನೂ ಹೇಳಿದೆ ನಾನು ಪ್ರೆಸ್ ಮೀಟಲ್ಲಿ, ಟೌನಲ್ಲಿ ನಗರ ಭಾಗದಲ್ಲಿ ಏನಾನ ಅನುಹಾತ ಆದರೆ ಅವ್ರು ಓಡಾಡೋಕ್ಕೆ ಜೀಪ್ಗಳಿಲ್ಲ, ವೆಹಿಕಲ್ಸ್ ಇಲ್ಲ. ತಮಗೆಲ್ಲ ತಿಳಿದಿರೋ ಪ್ರಕಾರ ಬೇರೆ ಕಡೆ ಎಲ್ಲ ತಾವು ಗಮನಿಸ್ಬೋದು, ಏನು ಡಕಾಯಿಟಿಗಳು ಆಗ್ತಾ ಇದೆ, ಕಳ್ತನಗಳಾಗ್ತಾ ಇದೆ. ನಮ್ಮೂರಲ್ಲಿ ಆಗಿರುವಂಥದ್ದು ಕೇಸ್ಗಳು ನೋಡಿದ್ದೀರ. ಒನ್ ಒನ್ ಟು ಇದೆ ಎಮರ್ಜೆನ್ಸಿ ವೆಹಿಕಲ್ಲು, ಇಡೀ ತಾಲೂಕು ಓಡಾಡಬೇಕು ಅದು. ಈಗ ನಮ್ಮ ನಗರ ಠಾಣೆಗೆ ಬರೀ ಒಂದು ಸರ್ಕಲ್ ಇನ್ಸ್ಪೆಕ್ಟರ್ ವೆಹಿಕಲ್ ಬಿಟ್ಟರೆ ಬೇರೆ ಯಾವುದೂ ಇಲ್ಲ. ನಾವು ಪೊಲೀಸವ್ರಿಗೆ ಎಲ್ಲ ರೀತಿಯಲ್ಲಿ ನಮಗೆ ಏನು ರಕ್ಷಣೆ ಕೊಡೋ ನಿಟ್ಟಿನಲ್ಲಿ ನಾವು ಅವ್ರು ಕರ್ಕೊಳ್ತೀವಿ. ಅಕಸ್ಮಾತ್ ಏನನ್ನ ರಾತ್ರಿ ಹೊತ್ತು ಹನ್ನೆರಡು ಗಂಟೆನೋ ಒಂದು ಗಂಟೆನೋ ಯಾರನ್ನ ಗಲಾಟೆಗಳು ಮಾಡ್ಕೊಳೋದು, ಕಳ್ತನ ಆಗುವಂಥದ್ದು ಏನನ್ನ ಆದರೆ ಅದಕ್ಕೆ ಜವಾಬ್ದಾರಿ ಯಾರಾಗ್ತಾರೆ? ಯಾಕಂದರೆ ವೆಹಿಕಲ್ಸ್ ಇರಲ್ಲ ಅವ್ರ ಹತ್ರ. ಅದೇ ರೀತಿಯಾಗಿ ಏನು ಸಬ್ ಜೈಲ್ ಇದೆ ನಮ್ಮ ಚಿಂತಾಮಣಿಯಲ್ಲಿ, ಅಲ್ಲಿಂದ ಆರೋಪಿಗಳಿಗೆ ಕರ್ಕೊಂಡು ಬರುವಂಥದ್ದು, ಅವ್ರ ಕೋರ್ಟ್ಗೆ ಹಾಜರುಪಡಿಸುವಂಥದ್ದು. ಯಾವ ವೆಹಿಕಲ್ಸ್ ಇರಲ್ವೋ ಅವ್ರಿಗೆ ಟೂ ವೀಲರ್ಸ್ ಆಗಲಿ ಆಟೋಗಳಲ್ಲಾಗಲಿ ಕರ್ಕೊಂಡು ಹೋಗಬೇಕು. ಅಕಸ್ಮಾತ್ ಅದನ್ನೇನ ನಾವು ಓಡೋಗ್ಬಿಟ್ಟಿದ್ರೆ ಯಾರ ತಲೆ ಮೇಲೆ ಬರ್ತದೆ, ಯಾರು ಕರ್ಕೊಂಡು ಹೋಗ್ತಾರೆ ಕೋರ್ಟ್ಗೆ ಹಾಜರುಪಡಿಸುವಂಥ ಸಮಯದಲ್ಲಿ ಅವ್ರ ತಲೆಗೆ ಬರ್ತದೆ. ಸರ್ಕಾರದಲ್ಲಿ ತಾವೆಲ್ಲ ಗಮನಿಸ್ಬೋದು, ಭಾಳಷ್ಟು ದುಡ್ಡಿದೆ ಅಂತ ನಮ್ಮ ಹೋಮ್ ಮಿನಿಸ್ಟರ್ ಸಾಹೇಬ್ ಹೇಳ್ತಾ ಇದ್ರು.